ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ, ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತವೆ. ಇನ್ನು ಈ ಒಂದು ಹುದ್ದೆಗಳಿಗೆ ಕರ್ನಾಟಕದ ಯಾವುದೇ ಡಿಸ್ಟಿಕ್ಕಿಂದ ಕೂಡ, ಎನಿ ಡಿಸ್ಟಿಕ್ಕಿಂದ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಮಹಿಳಾ ಸಿಬ್ಬಂದಿ ನರ್ಸ್ ಒಂದುನೂರ ಇಪ್ಪತ್ತೊಂದು ಹುದ್ದೆಗಳು, ಸಹಾಯಕ ವಿಭಾಗ ಅಧಿಕಾರಿ ಐದು ಹುದ್ದೆಗಳು, ಆಡಿಟ್ ಸಹಾಯಕ ಹನ್ನೆರಡು ಹುದ್ದೆಗಳು, ಜೂನಿಯರ್ ಅನುವಾದ ಅಧಿಕಾರಿ ನಾಲ್ಕು ಹುದ್ದೆಗಳು, ಕಾನೂನು ಸಹಾಯಕ ಒಂದು ಹುದ್ದೆ, ಸ್ಟೆನೋಗ್ರಾಫರ್ ಇಪ್ಪತ್ತ್ಮೂರು ಹುದ್ದೆಗಳು, ಕಂಪ್ಯೂಟರ್ ಆಪರೇಟರ್ ಎರಡು ಹುದ್ದೆ, ಅಡುಗೆ ಮೇಲ್ವಿಚಾರಕ ಎಪ್ಪತ್ತೆಂಟು ಹುದ್ದೆಗಳು, ಜೂನಿಯರ್ ಸೆಕ್ರೆಟರಿಯೇಟ್ ಸಹಾಯಕ ಮುನ್ನೂರ ಎಂಬತ್ತೊಂದು ಹುದ್ದೆಗಳು, ಪ್ಲಂಬರ್ ಮತ್ತು ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಒಂದುನೂರ ಇಪ್ಪತ್ತೆಂಟು ಹುದ್ದೆಗಳು, ಲ್ಯಾಬ್ ಅಟೆಂಡೆಂಟ್ ಒಂದುನೂರ ಅರವತ್ತೊಂದು ಹುದ್ದೆಗಳು, ಮೆಸ್ ಸಹಾಯಕ ನಾಲ್ಕುನೂರ ನಲವತ್ತೆರಡು ಹುದ್ದೆಗಳು, ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಹತ್ತೊಂಬತ್ತು ಹುದ್ದೆಗಳಿದ್ದಾವೆ ನೋಡಿ. ನೋಡಿ, ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ನವೋದಯ ವಿದ್ಯಾಲಯ ಸಮಿತಿಯಿಂದ ನೀ ಈ ಒಂದು ನೇಮಕಾತಿ ಇರುತ್ತೆ ನೋಡಿ. ಒಂದು ಸಾವಿರದ ಮುನ್ನೂರ ಎಪ್ಪತ್ತೇಳು ಹುದ್ದೆಗಳಿದ್ದಾವೆ. ಹಾಗೆ ಈ ಒಂದು ಹುದ್ದೆಗಳು ಕರ್ನಾಟಕ ಸೇರಿ ಅಖಿಲ ಭಾರತದಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಮತ್ತು ಪೋಸ್ಟ್ ಹೆಸರು ಬೋಧಕೇತರ ಉದ್ಯೋಗಗಳಾಗಿರ್ತವೆ. ಇನ್ನು ಹದಿನೆಂಟು ಸಾವಿರದಿಂದ ಒಂದು ಲಕ್ಷ ನಲವತ್ತೆರಡು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಹಾಗೆ ಇನ್ನು ಫ್ರೆಂಡ್ಸ್, ಪೋಸ್ಟ್ ಹೆಸರು ಮತ್ತು ಅರ್ಹತೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಮಹಿಳಾ ಸಿಬ್ಬಂದಿ ನರ್ಸ್ ಬಿ ಎಸ್ ಸಿ ಕೇಳಿದ್ದಾರೆ, ಸಹಾಯಕ ವಿಭಾಗ ಅಧಿಕಾರಿ ಪದವಿ, ಇನ್ನು ಆಡಿಟ್ ಸಹಾಯಕ ಬಿ ಕಾಮ್ ಮತ್ತು ಜೂನಿಯರ್ ಅನುವಾದಕ ಸ್ನಾತಕೋತ್ತರ ಪದವಿ, ಕಾನೂನು ಸಹಾಯಕ ಎಲ್ ಎಲ್ ಬಿ, ಸ್ಟೆನೋಗ್ರಾಫರ್ ಹನ್ನೆರಡನೇ ತರಗತಿ ಪಿ ಯು ಸಿ ಹಾಗೂ computer operator B C A, B S C, B E ಅಥವಾ ಬಿ ಟೆಕ್ ಆದಂಥ ಅಭ್ಯರ್ಥಿಗಳಿಗೆ. ಇನ್ನು ಅಡುಗೆ ಮೇಲ್ವಿಚಾರಕ ಯಾವುದೇ ಪದವಿ, ಜೂನಿಯರ್ ಸೆಕ್ರೆಟರಿಯೇಟ್ ಸಹಾಯಕ ಹನ್ನೆರಡನೇ ತರಗತಿ ಪಿ ಯು ಸಿ, ಎಲೆಕ್ಟ್ರಿಷಿಯನ್ ಮತ್ತು plumber S S L C ಅಥವಾ I T I, lab attendant ಹತ್ತನೇ ತರಗತಿ ಪಿ ಯು ಸಿ ಅಥವಾ ಡಿಪ್ಲೊಮಾ, ಮೆಸ್ ಸಹಾಯಕ ನೋಡಿ, ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಹತ್ತನೇ ತರಗತಿ ಪಾಸಾದಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿಯನ್ನು ನೋಡೋದಾದರೆ ಮಹಿಳಾ ಸಿಬ್ಬಂದಿ ನರ್ಸ್ ಮೂವತ್ತೈದು ಹುದ್ದೆಗಳು, ಸಹಾಯಕ ವಿಭಾಗ ಅಧಿಕಾರಿ ಇಪ್ಪತ್ತ್ಮೂರರಿಂದ ಮೂವತ್ತ್ಮೂರು, ಹಾಗೆ ಇನ್ನು ಆಡಿಟ್ ಸಹಾಯಕ ನೋಡಿ ಹದಿನೆಂಟರಿಂದ ಮೂವತ್ತು ವರ್ಷ, ಇನ್ನು ಜೂನಿಯರ್ ಅನುವಾದ ಅಧಿಕಾರಿ ಮೂವತ್ತೆರಡು ಮೂವತ್ತೆರಡು ವಯಸ್ಸು, ಹಾಗೆ ಇನ್ನು ಕಾನೂನು ಸಹಾಯಕ ಇಪ್ಪತ್ತ್ಮೂರರಿಂದ ಮೂವತ್ತೈದು ವಯಸ್ಸು, ಹಾಗೆ ಇನ್ನು ಸ್ಟೆನೋಗ್ರಾಫರ್ ಹದಿನೆಂಟರಿಂದ ಇಪ್ಪತ್ತೇಳು ವಯಸ್ಸಿನ ಒಳಗಿನವರು, ಕಂಪ್ಯೂಟರ್ ಹದಿನೆಂಟು ಕಂಪ್ಯೂಟರ್ ಆಪ್ರೇಟರ್ ನೋಡಿ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನವರು, ಅಡುಗೆ ಮೇಲ್ವಿಚಾರಕ ಮೂವತ್ತೈದು ವರ್ಷದ ಒಳಗಿನವರು, ಇನ್ನು ಜೂನಿಯರ್ ಸೆಕ್ರೆಟರಿಯೇಟ್ ಸಹಾಯಕ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ಒಳಗಿನವರು, ಎಲೆಕ್ಟ್ರಿಷಿಯನ್ ಮತ್ತು ಪ್ಲಂಬರ್ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿನವರು, ಲ್ಯಾಬ್ ಅಟೆಂಡೆಂಟ್ ಮೆಸ್ ಸಹಾಯಕ ಮಲ್ಟಿಟಾಸ್ಕಿಂಗ್ ಸ್ಟಾಫ್ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹತ್ತು ವರ್ಷ, P W D N C L ಅಭ್ಯರ್ಥಿಗಳಿಗೆ ಹದಿಮೂರು ವರ್ಷ ಹಾಗೂ P W D S C S T ಅಭ್ಯರ್ಥಿಗಳಿಗೆ ಹದಿನೈದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ.
ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ S C S T P W D ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇದ್ದರೆ, ಇನ್ನು ಫ್ರೆಂಡ್ಸ್ ಮಹಿಳಾ ಸಿಬ್ಬಂದಿಗೆ ನೋಡಿ, ಮಹಿಳಾ ಸಿಬ್ಬಂದಿ ನರ್ಸ್ ಹುದ್ದೆಗಳಿಗೆ ಒಂದು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಉಳಿದ ಎಲ್ಲ ಹುದ್ದೆಗಳಿಗೆ ಒಂದು ಸಾವಿರ ರೂಪಾಯಿ ಇರುತ್ತೆ ನೋಡಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಮೂಲಕ ಇರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಲಿಖಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ, ವ್ಯಾಪಾರ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ ಹಾಗೂ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಇನ್ನೇನು ನೇಮಕಾತಿ ಶುರುವಾಗುತ್ತೆ. ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಅಫಿಷಿಯಲ್ ವೆಬ್ಸೈಟ್ನ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ.